ಯಪ್ಪ ದೇವ್ರ, ನಿನಗ ನಂಬಿ ಮಾವಿನ ಅಂಗಡಿ ಇಡಾಕತ್ತೇನಪ್ಪ, ಚಲೋ ತಮ್ಗೆ ನಡಿಯೋಂಗ್ ಮಾಡಪ್ಪ. ಹಾ, ಸಿಕ್ ಸಿಕ್ಕಿದ ಕೆಲಸ ಮಾಡ್ತಿರ್ತೇನೆ, ಈ ಕೆಲ್ಸದಾಗಾರ ಕೈ ಹಿಡಿಪ್ಪ ದೇವ್ರ, ನಮಸ್ಕಾರಪ್ಪ. ಚಲೋ ತಮ್ಗೆ ಹಿಡಿ ಸ್ವಲ್ಪ ಸ್ವಚ್ಛ ಮನ್ಯಾಗ ಮಾಡ್ದಂಗ ಇಲ್ಲೂ ಮಾಡಕ್ ಹೋಗ್ಬೇಡ ನೀ.
ಸ್ವಚ್ಛಗನ ಹೊಡ್ಯಾಕತ್ತಾನಲ್ಲ, ಇನ್ನು ಹೆಂಗ್ ಹೊಡಿಬೇಕ್ರಿ ನಿಮ್ಗ?
ನೀ ಬೆಳಿಗ್ಗೆ ಬೆಳಿಗ್ಗೆ ಜಗಳ ಮಾಡಾಕ್ ಹೋಗ್ಬ್ಯಾಡ ನೋಡಿ, ಹೇಳಾಕತ್ತೇನ ನಾ. ಈಗಾರ ಅಂಗಡಿ ಹಚ್ಚಾಕತ್ತೇವ್ ಬೆಳಿಗ್ಗೆ ಬೆಳಿಗ್ಗೆ.
ಹಾ, ನಂಗೇನ್ ಬ್ಯಾರೆ ಕೆಲ್ಸ ಇಲ್ಲ ನೋಡ, ಎದ್ ಕೂಡ್ಲೆ ನಿನ್ ಜೋಡಿ ಜಗಳ ತಕೊಂಡ್ ನಿಲ್ಲಕ. ಸುಮ್ ಏನ್ ಮಾಡ್ತೀಯ ಕೆಲ್ಸ ಮಾಡ.
ಬೆಳಿಗ್ಗೆ ಬೆಳಿಗ್ಗೆ ಮತ್ತೆ ಅಂಗಡಿ ಇಲ್ಲ ಐತು ಅಲ್ಲೈತಿ. ಹಾ, ಕಸ ಹೊಡ್ಕೊಂಡು ಅಲ್ಲಿ ಮಠ ಹೋಗ್ಯಾಳಿಕಿ. ಅಯ್ಯೋ, ಈಕಿ ಯಾ ಮಾಸಿ ಒಳಗೆ ಹುಟ್ಟ್ಯಾಳೋ ಏನು ಹುಣ್ಣಿಮೆ ಒಳಗೆ ಹುಟ್ಟ್ಯಾಳೋ. ಏ ನಿರ್ಮಲ, ಏ ನಿಮ್ಮ ಮೌನ ನಿರ್ಮಲ, ಏನಿದು ಬಿಟ್ರ ಧಾರವಾಡ ಹುಬ್ಳಿ ಎಲ್ಲ ಕಸ ಹುಡ್ಕೊಂಡ್ ಬರ್ತೀನಿ ಈಗ. ಹಾ, ಹುಬ್ಳಿ ಅಂತ ಚಾಲು ಮಾಡಿದ್ರ ಒಂದ್ ತಿಂಗಳ ಆದ್ಮೇಲೆ ಧಾರವಾಡ ಮಠ ಕಸ ಹುಡ್ಕೊಂಡ್ ಬರ್ತೀನಿ ಈಗ.
ಆದ್ರಿ ಅವ್ವ ಅವ್ವ
ಅಂಗಡಿ ಎಲ್ಲ ಐತಿ ನೋಡಲ್ಲಿ, ಅಂಗಡಿ ಎಲ್ಲ ಐತಿ, ಇಲ್ಲಿ ಮಠ ಕಸ ಹುಡ್ಕೊಂಡ್ ಬಂದಿಯಲ್ಲ.
ಎದಕ್ ಹೊಡದ್ರಿ ನೀವ? ಹಂಗ ಹೇಳ್ಬೇಕಿಲ್ರಿ ಬಾಯ್ ಮತ್ಲೆ.
ಅಲ್ಲ, ನೀ ಬುದ್ಧಿ ಎಲ್ಲಿಟ್ಟಿನಿ ಮತ್ತ ಬಾಯಿ ಮಾತ್ಲೆ ಹೇಳ್ಬೇಕೆ ನಿನಗ? ಹಾ, ಅಂಗಡಿ ಎಲ್ಲ ಐತಿ, ಇಲ್ಲಿ ಮಠ ಕಸ ಹುಡ್ಕೊಂಡ್ ಬಂದಿಯಲ್ಲ, ಬಿಟ್ರ ಪೂರಾ ಧಾರವಾಡ ಹುಬ್ಳಿಲೇ ಕಸ ಹುಡ್ಕೊಂಡ್ ಬರ್ತೀನಿ ಈಗ. ಪೇಪರ್ನ್ಯಾಗ ಬರ್ತೈತೆ ತಗೊಂಡಿಂದ ಫೋಟೋ, ಕಸ ಹುಡುಗಿದ್ದಾರೆ ಹುಬ್ಳಿ ಧಾರವಾಡ ಅಂತೇಳಿ. ನಡಿ ನಿಮ್ಮ ಮೌನ.
ಆದ್ರಿ ನಮ್ಮ ಕಸ್ಟಮರ್ಗಳೆಲ್ಲ ಬರ್ತಾರಲ್ಲ ಅಂಗಡಿ ಮುಂದ, ಅವ್ರ ಗಾಡಿ ತರ್ಬಾಕ ಮತ್ತ ಅವ್ರ ನಿಂದ್ರಾಕತಿ ಸ್ವಚ್ಛ ಇರೋದ್ ಮಾಡಿದೆ.
ಹೌದಾ?
ಹ್ಮ್
ಎಲ್ಲ ಒಂದು ಪೆಂಡಾಲ್ ಹಾಕ್ಸ್ಬಿಡು ಅಂಗಡಿ ಮಠ. ಹಾ, ಒಳಗೆ ಹೊಕ್ಕಿದ್ರ ಪೆಂಡಾಲ್ ಒಳಗೆ ಬಂದು ಅಂಗಡಿ ಒಳಗೆ ಮಾವಿನ ಹಣ್ಣು ತೊಗೊಂಡು ಹೋಗ್ಬಿಡ್ಲಿ ಅವ್ರ ಪಾಪ.
ಹಾ, ಗುಡ್ ಐಡಿಯಾ ನೋಡ್ರಿಪ್ಪ. ಹೊಡಿಬೇಡ್ರಿ,
ನಿಮ್ಮ ಹುಚ್ಚರಂಗ್ ಮಾಡ್ಕೊಂತ.
ಬರೇ ಬೈದೊಂದು ಮಾಡ್ತೈತಿ, ಬೈದೊಂದು ಬಿಟ್ಟು ಏನು ಗೊತ್ತಿಲ್ಲ ಇದಕ್ಕೆ.
ರೀ.
ಹ್ಞೂ
ಇಲ್ಲಿ ತಂದು ಅಂಗಡಿ ಹಚ್ಚಿದಿರಿ, ಗಿರಾಕತಿ ಬರ್ತಾವಿಲ್ರಿ ಇಲ್ಲಿ?
ಬರ್ತಾವ, ಗಾಡಿ ಅಡ್ಡಾಡ್ತಾವಲ್ಲ ರೋಡ್ ಮೇಲೆ, ನಿಂದಿರಿಸಿ ತಗೊಂಡು ಹೋಗ್ಕಾರ.
ಅಲ್ಲಿ ಹೋಗ್ಯಾರ ಪ್ಯಾಟ್ಯಾಗ ಹಚ್ತಿದ್ದೀವಪ್ಪ, ಅಲ್ಲಿ ಗಿರಾಕಿ ಕುಂಡ್ರ
ನೀ ನೀರು ಇಲ್ಲಿ ಅಂಗಡಿ ಮುಂದೆ ಅಟ್ಟೆ ಹೊಡಿ, ಮತ್ತೆ ಅಲ್ಲಿ ಮಠ ಹೊಡ್ಕೊಂಡು ಹೋಗಿನಿ ಮತ್ತೆ.
ಅಲ್ರಿ. ಮತ್ತೆ ಕಸ ಹೊಡ್ದಿನ ಅಲ್ಲಿ ಮಟ್ಟ ನೀರು ಹೊಡ ಬರ್ತ.
ನೀನು ಗೋಣಿಚಿಗೆ ಖಲಾಸ ಮಾಡ್ತೇನೆ ನೋಡ್ನ.
ಇಲ್ಲಿ ತಗೋರಿ, ಇಲ್ಲಿ ಹೊಡ್ದೀನಿ, ಚಲೋ ಮಾಡಿ
ಹ್ಞೂ
ಕೈ ತೆಗಿ ಹಿಡ್ಕೋತಿತ್ತಂದ್ರ ಅಲ್ಲಿ ಗಾಡಿ ಹಿಡ್ಕೊ, ನನಗೆ ಹಿಡ್ಕೋತಿ.
ರೀ ಹಿಂಗ್ಯಾಕ್ ಸಿಡಕ್ ಸಿಡಕ್ ಮಾಡ್ತೀರಿ? ಹಿಂದ್ ಸರ ಕುಂದ್ರಿ, ಎಷ್ಟಾಗ ದೂರ ಕುಂತೀರಿ?
ಸುಮ್ಮನೆ ಮನ್ಯಾಗ ಅಷ್ಟದು ಹಿಡ್ಕೋದೆಲ್ಲ, ಇಲ್ಲಿ ರೋಡ್ನಾಗ ಮಂದಿ ಅದು ಇರ್ತಾರ, ಸುಮ್ ಕುಂದ್ರ ನೋಡ್ತಾರ ಅವ್ರೆ.
ರೀ ಏನ್ ಮಂದಿ ಇರ್ತಾರ, ನಾ ಇಬ್ರು ಗಂಡ ಹೆಂಡತಿ ಅಲ್ಲೇನ?
ಈಗ ಈಗ ನಾನು ತಲೆ ಕೆಡ್ಸಾಕ ಹೋಗ್ಬೇಡ, ಗಾಡಿ ಹೊಡ್ಯಾತೀನಿ, ಸುಮ್ಮನೆ ಇರ.
ಹಿಂಗ್ಯಾಕ್ ಹುಚ್ಚರಂಗ್ ಮಾಡ್ತೀರಿ? ಹ್ಮ್ ರೀ ರೀ ಅಲ್ಲಿ ನೋಡ್ರಿ ಮಾವಿನ ಹಚ್ಚಾರ.
ಏ ಎಲ್ಲಿ ಮಾವಿನ ಹಣ್ಣು ಹಚ್ಚಿ ನಡೆ ತಗೋನಂತಿ.
ಯಪ್ಪ ಸೈಡಿಗೆ ಹಾಕ್ರಿ ಗಾಡಿ ಸುಮ್ನೆ. ಹಾ
ಅಣ್ಣ ಹೆಂಗ್ ಕೊಟ್ಟಿ ಮಾವಿನ ಹಣ್ಣು?
ಬರ್ರಿ ಬರ್ರಿ, ತಳಗ ಇಳಿದು ನೋಡ ಬರ್ರಿ ಮೊದಲ.
ಮಾವಿನ ಹಣ್ಣು ಹೆಂಗ್ ಕೊಟ್ಟಿ?
ಬರ್ರಿ ಅನ್ನಾರ. ಹಣ್ಣು ಚಲೋ ಅದ ನೋಡ್ರಿ,
ಬರ್ರಿ ಅಕ್ಕಾರ, ಬರ್ರಿ ಬರ್ರಿ ನೋಡ್ರಿ.
ಹೆಂಗ್ರಿ ಅಣ್ಣಾರ ಮಾವಿನ ಹಣ್ಣ?
ಮಾಯ ನನ್ನ ರೇಟ್ ಬಿಡ್ರಿ ಮೊದಲು, ನೋಡ್ರಿ ಹೆಂಗದಾವ ಅಂತೇಳಿ.
ಹಣ್ಣು ಮಸ್ತ್ ಅದ ನೋಡಕ್ಕ.
ಹೆಂಗ್ ಡಜನ್ ಕೊಟ್ಟಿರಿ ಅದ್ ಹೇಳ್ರಿ.
ಡಜನ್ ಬಿಡ್ರಿ ಮೊದಲು ನೋಡ್ರಿ.
ರೀ ವಾಸನೆ ನೋಡ್ರಿ ಹಿಂಗೆ.
ವಾಸನಿ ಚಲೋ ಐತ್ರಿ.
ಏನ್ರಿ ಅಣ್ಣ ಬಿಸ್ಲಾಗ ಹಚ್ಚಿರಲ್ಲ, ಬಾಡ ಹೋಗಂಗಿಲ್ರಿ ಇವ.
ಏ ಹಂಗೇನಿಲ್ಲ ತಗೋರಿ, ಮತ್ತೆ ಸ್ವಲ್ಪ ಹಣ್ಣು ಹಾಕರಿ ಅವು.
ಯಾವ ಹಣ್ಣ್ರಿ ಇವ?
ಇವು ನೋಡ್ರಿ ಆಪು ಸಣ್ರಿ ಅಣ್ಣ ಇವ.
ಎಷ್ಟು ಸುಳ್ಳು ಮಾತಾಡ್ತೀರಣ್ಣ ನೀವು, ಜವಾರಿ ಹಣ್ಣು ಐತ್ರಿ ಇದು.
ರೀ ಸುಮ್ಮನೆ ಕುಂದ್ರಿ, ಎದಕ್ಕೆ ಅಡ್ಡಾಡ್ ಮಾತಾಡ್ತೀರಿ? ನಾ ನೋಡತನಿಲ್ಲ.
ಬಿಡ್ರಿ ಅಕ್ಕಾರ, ಯಾಕೆ ಮಂದಿ ಯಾಕೆ ಚೂಡ್ತೀರಿ ಅಣ್ಣಾರಿಗೆ? ಅಣ್ಣಾರ್ಗೂ ಮಾತಾಡಕ್ ಕೊಡ್ರಿ, ಮಾತಾಡಕತ್ತಾರ ಅವ್ರ ಪಾಪ.
ರೀ ಅಣ್ಣಾರ ಇವೆಲ್ಲ ನಿಮ್ಗೆ ಗೊತ್ತಾಗಿಲ್ರಿ, ಸುಮ್ಮನೆ ನಿಂದ್ರಿ, ಸುಮ್ಮನೆ ಕುಂದ್ರಿಪ್ಪ, ಎದಕ್ಕೆ ಮಾತಾಡ್ತೀರಿ ಅಡ್ಡಡ್ಡ? ಹೇಳಿನಿಲ್ಲ ಸುಮ್ಮನೆ ನಿಂದ್ರಿ ಅಂತಂದೆ. ಹೆಣ್ಮಕ್ಳು ಮಾತಾಡಿದ್ರೆ ಸ್ವಲ್ಪ ರೇಟ್ ಕಮ್ಮಿ ಮಾಡ್ತಾರ ಅವ್ರು, ಸುಮ್ಮನೆ ನಿಂದ್ರಿ.
ಆತು ನಿನ್ನ ಕೇಳ, ಕೇಳಂಗಿಲ್ಲ.
ಹ್ಞೂ ಬಾಯಿ ಮುಚ್ಕೊಂಡು ನಿಂದ್ರಿ, ಏನು ಗೊತ್ತಾಗಂಗಿಲ್ಲ ಬಿಡಂಗಿಲ್ಲ, ಒಟ್ಟು ಒಟ್ಟು ಹಚ್ಚಿ ಬಿಡ್ತೈತಿ.
ಹಾ.
ಅಯ್ಯ ಅಣ್ಣಾರ ಏನ್ರಿ ಇದು ಹಣ್ಣ ಆಪಸ್ ಹಣ್ಣ ಅಂತಂದ್ರಲ್ಲ, ಕೊಳ್ತ ಬಿಟ್ಟೈತಲ್ಲ ಇದು.
ಅದು ಕೊಳತಿದ್ದಲ್ರಿ ಅಕ್ಕಾರದ ಹಣ್ಣ, ಒಂದ್ ಡಬ್ಬ್ಯಾಗ ಒಂದ್ ಹಣ್ಣು ಹಂಗ ಬರುದರಿ ಅದ. ಯಾಕೆ ಹೇಳ್ರಿ? ಹಾ ಹರಿಯುವಾಗ ಸ್ಟಾಕ್ ಡಬ್ಬಿ ಬಂದಿರ್ತಾವಲ್ರಿ ಭಾಳ ದಿನ ಆಗಿ, ಅದ ಹಣ್ಣ ಇದ್ ಮಾಡುವಾಗ ಹಂಗ ಆಗಿರ್ತಾವ್ರಿ ಅವು.
ಆ ಸ್ಟಾಕ್ ಒಂದ್ ಭಾಳ ಕಳಿಸ್ತಾರೆ ಅಕ್ಕ, ಒಂದ್ರ ಮೇಲೆ ಒಂದ್ರ ಮೇಲೆ ಹಾಕ್ತಾರ ನಿಮ್ ಬಾಕ್ಸ್ಗಳ, ಮತ್ ಒಂದೊಂದ್ ಆಗಿರ್ತಾವ್ರಿ ಹಣ್ಣು ಎಲ್ಲ. ನೋಡ್ರಿ ಎಷ್ಟ್ ಚಲೋ ಚಲೋ ಅದಾವ್ರಿ ಇಲ್ಲಿ.
ಹಾ
ಅಲ್ರಿ ಅಣ್ಣ ಹೆಂಗ್ ನಂಬೋದ್ರಿ ಚಲೋ ಅದಾವ ಅಂತಂದ? ಹೆಚ್ಚ್ ಕೊಡ್ರಿ ನೋಡೋಣಂತ, ಮತ್ ಒಳಗದು ಹುಳ ಇದ್ರೆ ಏನ್ ಮಾಡೋದು?
ಹುಳ ಗಿಳ ಇಲ್ರಿ ಅಕ್ಕಾರ, ಇದು ಮ್ಯಾಲಿಂದ ಐತಲ್ರಿ, ಸ್ವಲ್ಪ ಹೆಚ್ಚಿದ್ರ ಸಾಕ್ರಿ, ಎಲ್ಲಾ ಹಣ್ಣು ಚಲೋನ ಐತ್ರಿ ಅದ ನೋಡ್ರಿ.
ಅದ ಹೆಚ್ಚು ತೋರಿಸ್ರಿ ಈಗ.
ಹ್ಞೂ ನೋಡ್ರಿ ಇಲ್ಲಿ.
ರೀ ಬ್ಯಾರೆ ತಗೋರಿ, ಅದ್ ಕೊಳ್ತೈತ್ ಪೂರಾ.
ಹ್ಞೂ
ಬ್ಯಾರೆ ತಗೋರಿ, ತೆಗ್ದು ಒಗೀರಿ ಅದನ್ನ ಸೈಡಿಗೆ.
ಯಾಕ್ರಿ ಅಣ್ಣ ಅದ ಹೆಚ್ಚ್ರಿ?
ಅದೇನ್ರಿ ಅದು ಹಣ್ಣು ಕೊಟ್ಟಿದ್ ನೀವು?
ಹಾ
ತಪ್ಪಿ ಬಿತ್ತು ನೋಡ್ರಿ ಅದು ಜಾರಿ.
ಹ್ಮ್
ತೋರಿ ಅಕ್ಕಾರ ನೋಡ್ರಿ, ಸ್ವೀಟ್ ಐತಿ ನೋಡ್ರಿ, ಹುಳ ಗಿಳ ಇಲ್ಲ ನೋಡ್ರಿ. ಹಾಂ ಹಂಗ್ಯಾಕೆ ನೋಡತ್ತೀರಿ, ಹುಳ ಗಿಳ ಇಲ್ಲ ತೋರಿ.
ಇಲ್ಲ ನೋಡಕ್ಕ, ಏನ್ ಮಸ್ತ್ ಐತಿ
ತೋರಿ ಅಣ್ಣ,
ರೀ ಹೌದ್ರಿ, ಮಸ್ತ್ ಐತಿ. ಮ್ಯಾಲಷ್ಟ ಕೊಳ್ತಿತ್ತದ, ಒಳಗೆಲ್ಲ ಚಲೋನೇ ಐತಿ.
ಮಸ್ತ್ ಐತಿ ಮಸ್ತ್ ಐತಿ.
ಸ್ವೀಟ್ ಐತಿಲ್ರಿ ಅಣ್ಣ, ನಾ ಹೇಳಿದ್ದೆ ಹೇಳ್ರಿ, ಮ್ಯಾಲ ಅಷ್ಟ ಕೊಳ್ತಿರ್ತೈತ್ರಿ ಅದ, ಕಟ್ ಮಾಡಿ ಎಲ್ಲ ಒಳಗಿನ ಚಲೋನ ಇರ್ತೈತ್ರಿ ಅದ.
ರೀ. ಇವ್ರಿಗೇನಾಗೈತ್ರಿ ಇವ್ರಿಗೆ? ಕೊಳ್ತಿದ್ದನ್ನ ಚಲೋ ಐತನತ್ತಾರಲ್ಲ ಇವ್ರ.
ಅದ ಅನ್ನಾಕತ್ತೇನ ಹಣ್ಣು ಕೊಳಿತಿ ಪುತು ಪುತು ಅನ್ನಾಕತ್ತೈತದ, ಅದು ಚಲೋ ಅನಸ್ತಂತವ್ರಿಗೆ. ತಗೋರಿ ಅಣ್ಣಾರ, ಒಂದ್ ಡಜನ್ ಬೇಕೋ ಎರಡು ಡಜನ್ ಬೇಕ್ರಿ ಅಣ್ಣಾರ?
ಅಣ್ಣಾರ ಒಂದಡೆ ಸಾಕ್ರಿ, ನಾ ಮಾತಾಡಲ್ ತಗೋರ, ನೀನೋ ರೊಕ್ಕ ಮಾತಾಡ, ಆಮ್ಯಾಗ ಏನಾರ ಮಾತಾಡಿದ್ರೆ ನಂಗ ಚೂಟಾಕ್ ಬರ್ತೀನಿ ನೀನು.
ಹಾ ಹ್ಞೂ, ಈಗೂ ಸುಮ್ಮನೆ ನಿಂದ್ರಿ. ಹೆಂಗ್ ಡಜನ್ ರೀ ಅಣ್ಣ?
ತಗೋರಿ ಡಜನ್ ಐದ್ನೂರು ರೂಪಾಯಿ ನೋಡ್ರಿ ಅಣ್ಣಾರ.
ಐದ್ನೂರು ರೂಪಾಯಿ ರೀ ಅಣ್ಣ, ಭಾಳ ತುಟ್ಟಿ ಅದು ರೀ ಅಣ್ಣ.
ತಗೋರಿ ಅಟ್ಟ ರೀ ರೇಟ್ ಅಟ್ಟ ಐದ್ನೂರು ರೂಪಾಯಿನ ರೀ.
ತುಟ್ಟಿ ಆದ್ರೆ ಇವ್ನು ತಗೋರಿ, ಡಜನ್ ಬರೀ ಮುನ್ನೂರು ರೂಪಾಯಿ ರೀ ಇವ.
ಏ ಮಾವಿನ ಮಾವಿನ ಬರ್ರಿ ಮಾರಿ ಬರ್ರಿ ಮಾರಿ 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 ಬರ್ರಿ ಮಾರಿ ಬರ್ರಿ. ಏನು ಮುನ್ನೂರು ರೂಪಾಯಿ? ಹಾಂ ಐದ್ನೂರು ರೂಪಾಯಿ ವ್ಯಾಪಾರ ಮಾಡಾಕಿ ಏನು ಮುನ್ನೂರು ರೂಪಾಯಿದ ವ್ಯಾಪಾರ ಮಾಡಾಕಿನಿ ನೀ ಸುಮ್ ಕುಂದ್ರೆ ಐದ್ನೂರು ರೂಪಾಯ್ದ ವ್ಯಾಪಾರ ಮಾಡೋನು, ಅದನ್ನ ಮುನ್ನೂರು ರೂಪಾಯಿ ಏನು ಮಾಡಾಕಿ ಸುಮ್ಮನೆ.
ಅಲ್ರಿ, ಇವ್ ಮುನ್ನೂರು ರೂಪಾಯಿ ಇದ್ವಲ್ಲ, ಅದನ್ನ ಹೇಳಿ.
ತೋರಿ ಐದ್ನೂರು ರೂಪಾಯಿ ನೋಡ್ರಿ.
ಎಷ್ಟ್ರಿ ಅಕ್ಕಾರ ಇವು?
ಎಷ್ಟು ಇದು?
ಹಾಂ ಐದ್ನೂರು ರೂಪಾಯಿ ರೀ ಅದು.
ಐದ್ನೂರು ರೂಪಾಯಿ ರೀ.
ಹಾಂ ರೀ
ಈಗಾರ ಮುನ್ನೂರು ರೂಪಾಯಿ ಅಂದ್ರಲ್ರಿ ಇವ್ರ.
ಹಾ, ಇವ್ರ ಆಕಾರ
ಮುನ್ನೂರು ರೂಪಾಯಿ ಯಾರು ಅಂದ್ರಿ?
ಇವ್ರಿ
ಅಂದ್ರಲ್ರಿ.
ಎಲ್ಲಿ ಅವ್ರು ಎಲ್ಲ ಅಂದ್ರಿ ಮುನ್ನೂರು ರೂಪಾಯಿ ಅಂತ ಹೇಳಿ?
ಇಲ್ರಿ ಅಕ್ಕಾರ, ನಾ ಐದ್ನೂರ ಅಂದೆ, ನಿಮ್ಗೆ ಮುನ್ನೂರು ಅನಿಸೈತ್ರಿ, ಹೌದಿಲ್ರಿ?
ಅವ್ರ ಮುನ್ನೂರು ಎದಕ್ಕಂದ್ರೆ ಹೇಳ್ರಿ, ಬೆಳಿಗ್ಗೆ ಇವತ್ತ ಮುನ್ನೂರು ಡಬ್ಬಿ ತೊಗೊಂಡಿದ್ದೀರಿ ನಾವು ಮಾರಾಕೆ, ಎಲ್ಲ ಖಾಲಿ ಆಗ್ಯಾವ ನೋಡ್ರಿ. ಈ ರಸ್ತೆದಾಗ ಎಲ್ಲಾರು ತಗೋತಾರಿ ಮಾವಿನ ಹಣ್ಣ, ಈಗ ಉಳ್ದಿದ್ದು ಇಟ್ಟಾರ ನೋಡ್ರಿ, ಹತ್ತು ಹದಿನೈದು ಬಾಕ್ಸ್ ಅಷ್ಟೇ ಅದಾರಿ ಈಗ.
ಭಾಳ ಆಕೈತ್ರಿ ಅಣ್ಣ ಐದ್ನೂರು ರೂಪಾಯಿ.
ತೋರಿ ಐದ್ನೂರು ರೂಪಾಯಿ ಐತೆ ತೋರಿ, ಬರ್ಬರಿ ಐತಿ.
ಈಗ ಹೋಗ್ಲಿ ಬಿಡ್ರಿ ಅಣ್ಣಾರ, ಒಂದ್ ರೇಟ್ ಮಾತಾಡ್ರಿ.
ಒಂದು ರೇಟ್ ನೋಡ್ರಿ, ಒಂದು ರೇಟ್ ಹಿಡಿತೇನೆ ನಿಮಗೂ, ನಾಲ್ಕುನೂರ ಎಂಬತ್ತು ರೂಪಾಯಿ ಕೊಡ್ರಿ.
ಹಾ, ನಾಲ್ಕುನೂರ ಎಂಬತ್ತು ರೂಪಾಯಿ ರೀ ಅಣ್ಣಾರ. ನಾಲ್ಕುನೂರ ಎಂಬತ್ತು ರೂಪಾಯಿ ಏನ್ ಬ್ಯಾಡ್ರಿ, ನಮಗೂ ಬೇಡ ನಿಮಗೂ ಬೇಡ, ಮುನ್ನೂರ ಐವತ್ತು ರೂಪಾಯಿ ಕೊಡ್ತೇವೆ ನೋಡ್ರಿ.
ಹೌದ್ರಿ ಅಣ್ಣ, ಮುನ್ನೂರ ಐವತ್ತು ರೂಪಾಯಿ ಬರಬ್ಬರ ಐತ್ರಿ, ಕೊಟ್ಬಿಡ್ರಿ ಅದು.
ಹ್ಮ್
ನಮಗೂ ಬೇಡ ನಿಮಗೂ ಬೇಡ ನೋಡ್ರಿ, ನಾಲ್ಕುನೂರು ರೂಪಾಯಿ ತೆಗೀರಿ. ಬೋಣ್ಗಿ ಟೈಮಿಗೆ ಹಿಂಗೆಲ್ಲ ಮಾಡಾಕ್ ಹೋಗ್ಬೇಡ್ರಿ. ತೋರಿ ಡಬ್ಬಿ.
ಹ್ಮ್ ಕೊಟ್ಬಿಡ್ರಿ, ನಡೀತೈತಿ.
ತಗೋನಲ್ಲ
ಹ್ಮ್ ತಗೊಳ್ಳೋಣ.
ತಗೋರಣ್ಣ.
ಏ ನಾಲ್ಕುನೂರ ಐವತ್ತು ಕೊಟ್ಟಾನ ಇಟ್ಕೋ ಇದನ್ನ.
ಕರೆಕ್ಟ್ ಕೊಟ್ಟಿರಿಲ್ಲ?
ಹಾಂ
ಹಾಂ ತೆಗೀರಿ ಗಾಡಿ.
ಐತ್ ತೋರಿ, ಬರೋಬ್ಬರಿ ನಾಲ್ಕುನೂರು ರೂಪಾಯಿ ಐತ್ರಿ.
ಹಾಂ ಆಯ್ತು ತಗೋರಿ ಅಣ್ಣ.
ಹಾಂ ಹಾಂ
ಅಕ್ಕಾರ ಮಾವಿನಕಾಯಿ ಬೇಕಂದ್ರು ಬರ್ರಿ, ಉಪ್ಪಿನಕಾಯಿ ಹಾಕಾಕ ಸಿಗ್ತಾವ್ರಿ ನಮ್ಮ ಕಡೆ.
ಹಾಂ ಬರ್ತೇ ತಗೋರಿ ಅಣ್ಣಾರ.
ಹಾಂ ಬರ್ರಿ,
ಬರ್ತೈತೆ ತಗೋರಣ್ಣ, ಕುಂದ್ರ ಪಟ್ನ.
ತಡ್ರಿ. ಹಾಂ ಬಿಡ್ರಿ.
ಆಜು ಬಾಜು ಮನ್ಯಾರಿಗೂ ಹೇಳ್ರಿ ಮಾವಿನಕಾಯಿ ಇಲ್ಲಿ ಸಸ್ತಾ ಸಿಗ್ತಾವ ಅಂತ ಹೇಳಿ.
ಹಾಂ ಹೇಳ್ತಿ ತಗೋರಿ ಅಣ್ಣಾರ.
ಆತ್ ಅಣ್ಣ.
ಅಣ್ಣಾರ ಹೆಂಗ್ ಕೊಟ್ರಿ ಮಾವಿನ ಹಣ್ಣು ಡಜನ್?
ತಮ್ಮ ಒಂದ್ ಡಜನ್ ಡಬ್ಬಿ ಆರ್ನೂರು ರೂಪಾಯಿ ನೋಡಪ್ಪ.
ಅಯ್ಯೋ, ಆರ್ನೂರು ರೂಪಾಯಿ ನಾತಾನಲ್ಲಿ, ಐದ್ನೂರು ರೂಪಾಯಿ ಕೇಳು ನೀನು.
ಕೇಳ
ಅಣ್ಣ, ಐದ್ನೂರು ರೂಪಾಯಿ ಕೊಡ್ರಿ.
ಐದ್ನೂರು ರೂಪಾಯಿ?
ಹಾ ಅಣ್ಣ.
ಐದ್ನೂರು ರೂಪಾಯಿ ಅಂತ ಒಮ್ಮೆ.
ಹಾ ಕೊಟ್ಬಿಡ್ರಿ ಕೊಟ್ಬಿಡ್ರಿ.
ತಮ್ಮ ನೀ ಏನು ಜಾಸ್ತಿ ಮಾತಾಡಕ ಹೋಗ್ಬೇಡ, ರೇಟ್ ಕಮ್ಮಿ ಜಾಸ್ತಿ ಬೇಡ, ಐದ್ನೂರು ರೂಪಾಯಿಗೆ ಎಬ್ಸೇವಿ ನೀ ಡಬ್ಬಿ.
ಏ ಕೊಡಣ.
ತಗೋಪ, ಒಂದ್ ಡಜನ್ ಐತ್ ನೋಡು, ಎಣಸ್ಕೋಬೇಕಂದ್ರ ಇವು ಇಟ್ಟು ಬಿಡ್ರಿ ಅವು, ಈ ಡಬ್ಬ್ಯಾಗಿನೂ ಇಟ್ಟು ಬಿಡ್ರಿ.
ಹಾ ಅಣ್ಣ. ಇರ್ಲಿ ತಗೋಣ.
ಹಂಗೆ ಬರುದಿಲ್ಲ, ಹಂಗೆ ಬರುದಿಲ್ಲ.
ಅಣ್ಣ ಭಾಳ ಚಲೋ ಅದಾನಪ್ಪ, ಒಮ್ಮೆಕ್ಲೆ ನೂರು ರೂಪಾಯಿ ಕಡಿಮೆ ಮಾಡಿದ.
ಏ ಭಾಳ ಚಲೋ ಅಣ್ಣ.
ನೀವು ಬೆಳಿಬೇಕು, ನೀವು ತಿನ್ಬೇಕು.
ಹಾ
ನಮಗೆ ನಮ್ದು ಲಾಸ್ ಆದ್ರೂ ನಡಿತೈತೆ, ಅದ್ರಾಗ ಏನಿಲ್ಲ.
ಹಾ ಅಣ್ಣ.
ಐದ್ನೂರು ರೂಪಾಯಿ ಅಣ್ಣ. ನೀವು ಒಮ್ಮೆಕ್ಲೆ ನೂರು ನೂರು ರೂಪಾಯಿ ಎರಡು ನೂರು ರೂಪಾಯಿ ಕಡಿಮೆ ಮಾಡಿದ್ರೆ ನಿಂಗೆ ಏನಾರು ಉಳಿತೈತಿಲ್ಲ?
ಹೌದಣ್ಣ.
ಬಡೂರ್ ಅದೇವು, ದುಡ್ಕೊಂಡ್ ತಿನ್ನೋರ್ ಹಿಂಗೆ ಬಿಸಿಲಾಗ ಈ ಮಾವಿನ ಹಣ್ಣು ಮಾರ್ತೀವಲ್ಲ, ಇದ್ರಾಗ ಏನು ಉಳಿದಿಲ್ಲೋ ನಮಗೆ ರೊಕ್ಕ.
ಹಾಂ ಹಾಂ
ನಮಗೆ ಎದ್ರಾಗ ಉಳಿತೈತೆ ಹೇಳಿ ರೊಕ್ಕ? ಈ ಮಾವಿನ ಹಣ್ಣು ತಿಂದ ಒಳಗಿಂದ ಇದಿರ್ತೈತಲ್ಲ ಗುಟಲಿ,
ಹಾಂ ಅಣ್ಣ.
ಹಾಂ
ಅದ್ರದ್ದು ಬೀಜ ಅದ ಮಾರಿದ್ರೆ ಅಷ್ಟೇ ರೊಕ್ಕ ಉಳಿತಾವ ನಮ್ಮ ಗಂಡ ಹೆಂಡತಿಗೆ.
ಹೈ ಅದ್ಯಾರು ತಗೋತಾರಣ್ಣ?
ಯಾರು ತಗೋತಾರಣ್ಣ ಅದೇ?
ಆದ ನಿಮ್ಮಂಥ ಬಾಡ್ಯಾನ ಮಕ್ಳು ಇರ್ತಾರಲ್ಲ ಹುಚ್ಚಿರ, ಅವ್ರು ಅಷ್ಟ ತಗೋತಾರ ಅದನ್ನ.
ಹಾಂ
ಸುಮ್ಮನೆ ನಡಿಯೋ, ಮಾವಿನ ಹಣ್ಣು ತಗೊಂಡು ನಡೆದು ಬಿಡು. ಹಾಂ, ನಮಗೆ ಎಟ್ಟು ಉಳಿತಾವ, ಎಟ್ಟು ದುಡಿತೀರಿ, ಏನು ಇದೆಲ್ಲ ಕೇಳ್ಕೊಂಡು.
ಆಯ್ತು ಅಣ್ಣ.
ಏ ಮಾವಿನ ಹಣ್ಣು ಹಚ್ಚಾರ ನೋಡ್ಲಿ ಇಲ್ಲಿ, ತಗೊಂಡ್ಬಿಡು ನಡಿ.
ಹೌದ್ ತಡ್ಲಿಯಪ್ಪ.
ಬರ್ರಿ ಅಣ್ಣಾರ, ಮಾವಿನ ಹಣ್ಣು ತಗೋಬರ್ರಿ, ಚಲೋ ಅದಾವ ಬರ್ರಿ ಹಣ್ಣ,
ಹಾ ಬರಾಕತ್ತೀವ್ರಿ. ಬಾರು.
ಬರ್ರಿ.
ಬರ್ರಿ. ಏನ್ ಮಾಡ್ತೀರಿ ನೀವು ಮಂದ್ಯಾಗನ?
ಏನು ಮಂದ್ಯಾಗ ಏನು ಮಂದ್ಯಾಗ ಬಂದೈತಂತೇಳಿ ತಡ್ಕೊಂಡ್ ಕುಂದ್ರು ನಾ ಈಗ ದೇವ್ರು ಕೊಟ್ಟಿದ್ದದ ಬಿಟ್ಟೇನ. ತಗೋರಿ ಅಣ್ಣಾರ, ಹಣ್ಣು ತಗೋರಿ, ಚಲೋ ಅದಾವ ನೋಡ್ರಿ ಹಣ್ಣು.
ಏನ್ರಿ ಅಣ್ಣಾರ, ಮಾವಿನಕಾಯಿ ವಾಸನಿ ಬ್ಯಾರೆ ಬರತೈತಲ್ರಿ ಈಗ, ಏನಾರ ಚೇಂಜ್ ಆಗೈತೇನ್ರಿ?
ಕಬ್ಬು ನಾರಾಕತೈತಲ್ರಿ ಅಣ್ಣಾರ್ ಇದು.
ಆದ್ರಿ ಆ ವಾಸನೆ ಐತಲ್ರಿ, ಅಡಿ ಇಡೋರ್ ಏನ್ ಮಾಡಾಕತ್ತಾರ ಹೇಳ್ರಿ, ಔಷಧ ಬ್ಯಾರೆ ದೊಡ್ಯಾಕತ್ತಾರ್ರಿ ಈಗ ಬರ್ತಾ ಬರ್ತಾ. ಅದಕ್ಕ ಅದ ಮಾವಿನ ಹಣ್ಣಿಂದ ವಾಸನೆ ಚೇಂಜ್ ಬರಾಕತೈತ್ರಿ ಈಗ.
ಹೌದೇನ್ರಿ?
ಹಾ ರೀ.
ಹ್ಮ್ ಹ್ಮ್ ಹೆಂಗ್ ಹೇಳಿರಿ?
ರೇಟ್ ಹೇಳ್ರಿ.
ರೇಟ್ ರೀ ಅಣ್ಣಾರ, ರೇಟ್ ನೋಡ್ರಿ, ಒಂದು ಡಬ್ಬಿಗೆ ಡಜನಿನ ಡಬ್ಬಿ ಐತ್ರಿ ಇದು, ಐದ್ನೂರು ರೂಪಾಯಿ ನೋಡ್ರಿ ಅಣ್ಣಾರ.
ಹಾ ರೀ. ಹಾ ರೀ. ಐದ್ನೂರು ರೂಪಾಯಿ?
ಹ್ಞೂ ರೀ.
ಎರಡು ಡಬ್ಬಿಗೆ ನೂರ ಎಂಬತ್ತು ರೂಪಾಯಿ ಕೊಡೋಪ್ಪ.
ಹಾ ಬರಬ್ಬರಿ ಹೇಳಿ ನೋಡು,
ಹಾಂ,
ಏನಂದ್ರಿ?
ಬರಬ್ಬರಿ ಐತ್ರಿ ಅದು.
ನೂರ ಎಂಬತ್ತ
ಎರಡು ಡಬ್ಬಿ?
ಹಾ
ಎರಡು ಡಬ್ಬಿ. ಮತ್ತೆ
ಎರಡು ಡಬ್ಬಿ ಅಲ್ರಿ, ಅರ್ಧ ಡಜನು ಬರುದಿಲ್ಲ ನಿಮಗ ಒಂದ್ನೂರ ಎಂಬತ್ತು ರೂಪಾಯಿಗೆ.
ಎದಕ್
ಏ ಬರ್ತೈತ್ ತಗೋರಿ ಅಣ್ಣಾರ, ಏ ರೊಕ್ಕ ತೆಗಿಲಿ.
ಪ್ಯಾಟ್ಯಾಗ ಹೋದ್ರ ಒಂದ್ ಅದೇನೋದ ಟ್ರೇನ್ ಬರ್ತೈತಿ.
ಹಾ ಟ್ರೇ
ಅದ ಹತ್ತಿದ್ದು ಮಾವಿನಕಾಯಿ ಅವ ಹಿಂಗ ಕೊಳತಿರ್ತಾವ್ರಿ ಅವು, ಇಲ್ಲೆಲ್ಲ ಕೊಳತಿದ್ದಿರ್ತಾವ್ರಿ ಅವು ಮಾವಿನ ಹಣ್ಣು. ಅಲ್ಲೇ ತಗೋಗ್ರಿ ನೀವು, ಟ್ರೇನ ತಗೋಗ್ರಿ.
ಏನ್ ಮಾಡ್ತಿ, ಕೊಡ್ತೀಲ್ವ?
ನೀ ರೊಕ್ಕ ತೆಗದ್ ಮಾತಾಡು
ಕೊಡುದಿಲ್ಲ ಹೋಗ್ರಿ ಅಣ್ಣಾರ.
ಏ ತಡಿಪ,
ಮಾರ, ಹಂಗ ಮಾತಾಡಕತ್ತಲ್ಲ ನೀ.
ಇಲ್ಲ ಬರುದಿಲ್ರಿ, ಬರುದಿಲ್ಲ ರೊಕ್ಕ ಈಕ ಏನ್ ಕೊಡಾಕ ಹೋಗ್ಬೇಡ್ರಿ
ಏ ತೆಗೀರಿ ಅಣ್ಣಾರ.
ತಡಿ, ಕೊಟ್ಟೆ ಬಿಡು.
ಯಾವ್ದು ಇದ ಏನ್ರಿ ಬಾಕ್ಸ್ ಅದ?
ಅಣ್ಣಾರ, ಸುಮ್ಮನೆ ಇಟ್ಟು ಬಿಡ್ರಿ, ಬರುದಿಲ್ಲ.
ಯಾ ಬರ್ತೈತ್ ತಗೋರಿ ಅಣ್ಣಾರ, ಬರ್ತೈತಿ.
ಕೊಡ್ರಿ ನಾನು.
ನಾಲ್ಕೂವರೆ ನೂರು ರೂಪಾಯಿ ಕೊಡ್ರಿ, ಇಲ್ಲಾಂದ್ರ ನಾಲ್ಕುನೂರು ರೂಪಾಯಿ ಕೊಡ್ರಿ.
ತಗೋ ಹಿಡಿ, ಇನ್ನೂ ಐವತ್ತು ಕೊಡು ಅಲ್ಲಿ ಹೇಳ್ತೇನ.
ಬರುದಿಲ್ಲ ಬಿಡ್ರಿ, ಬರುದಿಲ್ಲ ಬಿಡ್ರಿ ಅಣ್ಣಾರ, ಅಣ್ಣಾರ ಬರುದಿಲ್ಲ,
ಅದ ಐದ್ನೂರು ರೂಪಾಯಿ ಕೊಡು, ಚೇಂಜ್ ಕೊಡ್ತಾನು.
ಇಲ್ಲ ಬರುದಿಲ್ಲ.
ಹ್ಞೂ ತಗೋ ಹಿಡಿ,
ಹಾ ಇಡಿ ಒಂದ್ ಡಬ್ಬಿ ಚೇಂಜ್ ಕೊಡೋ ಮರ, ಚೇಂಜ್ ಕೊಡು
ಹಾಂ, ಒಂದು ಡಬ್ಬಿ ತಗೋರಿ ಐದ್ನೂರು ರೂಪಾಯ್ಕ
ತಗೋ ಎರಡು ಡಬ್ಬಿ ತಗೋ.
ಪಟ ಪಟ.
ಅಣ್ಣಾರ, ಬರುದಿಲ್ಲ ಹೇಳಾಕತ್ತೇನ. ಇದ ನೋಡ್ರಿ, ಕಿರಿಕಿರಿ ಮಾಡಾಕ್ ಹೋಗ್ಬೇಡ್ರಿ ಬೆಳಿಗ್ಗೆ ಬೆಳಿಗ್ಗೆ ಬೋನ್ಗಿ ಟೈಮ್ನಾಗ.
ಅಣ್ಣ ನಾ ಬರಂಗಿಲ್ಲ ಯಾ ಡಬ್ಬಿ ಅಣ್ಣ.
ಇವ ರೊಕ್ಕ ತಗೋರಿ, ಇಟ್ಟು ಬಿಡ್ರಿ ಮಾವಿನ.
ಏನು ಕೊಡಂಗಿಲ್ಲ?
ಇಲ್ಲಿ ಕೊಡುದಿಲ್ಲ ತಗೋರಿ,
ರೀ ನೋಡ್ರಿ
ಏನು ರೊಕ್ಕ ಆಗೈತಿಲ್ಲ,
ಇಲ್ಲಿ ತಗೋರಿ, ಮಾರಾಕಲ್ರಿ ಅದ, ಹಂಗ ಶೋಕಿ ಗಿಡಾಕ ಮಾವಿನ ಹಣ್ಣು ಇಟ್ಟಿವ್ರಿ ನಾವ, ಇಟ್ಟು ಬಿಡ್ರಿ.
ಏನ್ ಮಾಡೋ ಈಗ?
ಕೊಡುದಿಲ್ಲ ಇಡ್ರಿ,
ಇಲ್ಲಿ ಕೊಡ್ರಿ ಅಣ್ಣ,
ಏ ಇಡು ಇಡು, ಬ್ಯಾಡ ಅಂತ ತಗೋ,
ಕೊಡುದಿಲ್ಲ ಬಿಡ್ರಿ, ಕೊಡುದಿಲ್ಲ ಬಿಡ್ರಿ.
ರೊಕ್ಕ ಕಟ್ಟಿ ಅಲ್ಲೂ
ಕೊಡಂಗಿಲ್ಲ ತಗೋ.
ಎಲ್ಲಿ ತಗೋರಿ,
ಅವ್ರ
ತಗೋರಿ.
ಕೊಟ್ಟೆ ನೋಡ್ರಿ. ಹಾ ರೊಕ್ಕ ಕೊಟ್ಟೆ ನೋಡ್ರಿ.
ಇವ್ರ ಗಿರಾಕಿ ಮಾಡವ್ರಲ್ಲಿ ಇವ್ರ.
ಹಾ ಅಲ್ಲಿ ಬಿಡ್ರಿ, ನಾವು ಗಿರಾಕಿ ಮಾಡಾಕಲ್ರಿ, ನಾವು ನಾವು ಮಾರಾಕ್ ಇಟ್ಟಿಲ್ರಿ ಮಾವಿನ ಹಣ್ಣ, ಬರೇ ಮಂದಿಗೆ ನೋಡಾಕ್ ಇಟ್ಟೇವ್ರಿ ಇದನ್ನ.
ನೀವು ಒಂದ್ ರೇಟ್ ಹೇಳ್ರಿ ಅಣ್ಣಾರ, ಹಂಗ್ಯಾಕ್ ಮಾಡಾತಿರಿ ಕೇವ್ ಬಾವು.
ಬಾ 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 ಬಾ, ಹೇಳ ನಾ ಹೇಳತ್ತೀನಿಲ್ಲೋ, ನಾ ಹೇಳತ್ತೀನಿಲ್ಲೋ, ಅವ್ ಕೊಡವಲ್ಲ ಅವ.
ರೇಟ್ ಹೇಳುದ ಇಲ್ಲ, ನೀವು ತಗೋದು ಬೇಡ ನಮಗ, ಏನು ಬೇಡ, ಹೋಗ್ಬಿಡ್ರಿ. ನೀವು ತೋಳಾರಲ್ರಿ, ನೀವು ತೋಳಾರಲ್ಲ, ನಾವು ಕೊಡಾರಲ್ಲ, ಹೋಗ್ರಿ.
ನಡಿ ತಗೋ ತಗೋ ಹಿಡಿ,
ಐದ್ನೂರು ರೂಪಾಯಿ ತಗೋ.
ಒಂದ ಡಬ್ಬಿ ಬರ್ತೈತ್ ನೋಡ್ರಿ, ನಡಿ.
ನಡಿಯೋ ಬಾ.
ಬಿಡ್ರಿ ನಡದ್ ಬಿಡ್ರಿ.
ಅಣ್ಣ, ರಟ್ಟಿನ ಬಾಕ್ಸ್ ಅದಾವ ಖಾಲಿ ಬೇಕಾಗ್ಯಾವಣ್ಣ, ಮನ್ಯಾಗ ಕೇಳಾಕತ್ತಾರ.
ಎದಕ್ರಿ ಎದಕ್ರಿ? ಎಲ್ಲಿ ಮುಕ್ಕಳಾಗ ಇಟ್ಕೊಳಕ್ ಹೋಗ್ರಿ. ಮಾವಿನ ಹಣ್ಣು ತೊಗೊಳಕ್ ಗೊತ್ತಿಲ್ಲ, ರಟ್ಟಿನ ಬಾಕ್ಸ್ ಬೇಕಂತ ಇವಂಗ. ಏನ್ ಬೆಕ್ಕ ಗಿಕ್ ಸಾಕ ರಟ್ಟಿನ ಬಾಕ್ಸ್ನ್ಯಾಗ?
ಏ ಕೊಡಂಗಿಲ್ಲ, ಸುಮ್ಮ ಕುಂದರ. ಎಟ್ಟ ಮಾತಾಡಾತಿ ಏ ನಡ್ಲೆ.
ನೀವು ತಗೊಳ್ಳೋ ಯೋಗ್ಯತೆ ಇಲ್ಲ ಅಂದ್ರೆ ಎದಕ್ ಮಾತಾಡ್ತಿರು?
ಸುಮ್ಮನಿರಿ ನೀವ, ಹೋಗ್ಲಿ ಅವ್ರ.
ಸುಮ್ ಕುಂದ್ರಲೆ.
ಏನ್ ಸುಮ್ಮನೆ ಇಂಥ ಬಿಸ್ಲಾಗ ನಿಂದ್ರ.
ನೂರ ಎಂಬತ್ತು ರೂಪಾಯಿ ಅಂತ ಎರಡು ಡಬ್ಬಿ ಕೊಡ್ಬೇಕಂತ ಅವು.
ಅದಕ್ಕೆಲ್ಲ ಹೇಳಿನ್ರಿ ನಿಮ್ಗೆ, ಅಲ್ಲಿ ಹಚ್ಚುನ್ರಿ ಅಂತ ಅಂದ್ರಿಕ್ಯಾರ.
ಎಲ್ಲಾರ ಎಲ್ಲಾರ ಮಾವಿನ ಹಣ್ಣು ತಿನ್ನಾರ ಇವ್ರು ಬಾಡ್ಯಾನ ಮಕ್ಕಳು ಬಂದು.
ಯಪ್ಪ, ಮಾವಿನ ಹಣ್ಣು ಮಾವಿನ ಹಣ್ಣು ಸವಾಸ ಬ್ಯಾಡೋ ಮಾರಾಯ. ಮೊನ್ನೆ ಮಾವಿನ ಹಣ್ಣು ತಿಂದು ಎರಡು ಮೂರು ದಿನ ಚರಿಗೆ ತೊಗೊಂಡು ಅಡ್ಡಾಡೀನಿ. ಬ್ಯಾಡಪ್ಪ, ಇದ್ರ ಸವಾಸ ಬೇಡ.
ಬರ್ರಿ ಅಣ್ಣಾರ, ಮಾವಿನ ಹಣ್ಣು ತಗೋಬರ್ರಿ.
ಮಾವಿನ ಹಣ್ಣು ಯಪ್ಪ, ಮಾವಿನ ಹಣ್ಣು ಬ್ಯಾಡೋ ಮಾರ, ಮಾವಿನ ಹಣ್ಣು ಸವಾಸನ ಬೇಡ. ನಿನ್ನ ಮಾವಿನ ಹಣ್ಣು ತಿಂದ ನಾನು ಎರಡು ಮೂರು ದಿನ ಹೇತ್ಕೊಂಡು ಅಡ್ಡಾಡೀನಪ್ಪ. ಅದು ಶೀಕರ್ನಿಗತೆ ಹೊಲಕ್ಕ ಬ್ಯಾಡಪ್ಪ, ಮಾವಿನ ಹಣ್ಣು ಸವಾಸ ಬೇಡ. ನೀ ಫ್ರೀ ಕೊಟ್ರು ಬೇಡಪ್ಪ.
ಮಾವಿನ ಹಣ್ಣು ತಿಂದು ಹೇತ್ಕೊಂಡು ಅಡ್ಡಾಡಕತ್ತಿದ್ಯೋ ನೀನು ಬ್ಯಾರೇದ ಏನಾರ ತಿಂದು ಹೇತ್ಕೊಂಡು ಅಡ್ಡಾಡಕತ್ತಿದ್ಯೋ ನೋಡಿ. ಮಾವಿನ ಹಣ್ಣು ಮೇಲೆ ಬರಾಕ್ ಹೋಗ್ಬೇಡ, ಇದ್ರಲ್ಲೇ ನನ್ನ ಮನಿ ನಡ್ಯಾಕತ್ತೈತಿಪ್ಪ.
ರೀ ಇಲ್ಲಿ ಹಿಂಗಾದ್ರ ಗಿರಾಕಿ ಬರೋಂಗ್ ಕಾಣಂಗಿಲ್ರಿ. ಸುಮ್ ಹೋಗ್ಯಾರ ಮಾರ್ಕೆಟ್ನ ಹಚ್ಬಿಡ್ರಿ ನಡೀರಿ.
ಹೌದ್ ತಗೋರ, ಅಟ್ಟೆ ಮಾಡೋನ್ ಮಾರ್ಕೆಟ್ನಾಗ ಹಚ್ಚು, ಇಲ್ಲೇನ್ ಗಿರಾಕಿನ ಬರಾಕತ್ತಿಲ್ಲ. ತಕೋ ಲಘು ಲಘು ಎಲ್ಲ ಬಾಕ್ಸ್ ಇಟ್ಕೋ ಒಳಗ.
ಏನ್ ಸುಮ್ ಕುಂದ್ರ ಏನ್ ಆಗಂಗಿಲ್ರಿ, ನಡೀರಿ ಹೋಗುನ್.
ಹ್ಮ್ ತಗೋ ಲಘು ಲಘು ತಗೋ.